ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಗೆಲ್ಲೋದು ಯಾರು? ಯಾಕಂದರೆ ಭಾಳ ಚರ್ಚೆ ಆಗ್ತಾ ಇದೆ. Because Veena Kashappanavar ಬಂಡಾಯದ ಬಾವುಟವನ್ನು ಹಾರಿಸಿದ್ದಾರೆ. ಅವ್ರನ್ನ ಮನವೊಲಿಸುವಂಥ ಪ್ರಯತ್ನ ಇನ್ನೊಂದು ಕಡೆ ನಡೀತಾ ಇದೆ. ಶಿವಾನಂದ ಪಾಟೀಲ್ ಯಾರು ಕಾಂಗ್ರೆಸ್ನ ಅಭ್ಯರ್ಥಿ ಸಂಯುಕ್ತ ಪಾಟೀಲ್ ಇದ್ದಾರೆ, ಅವ್ರ ತಂದೆ ಬಹಳ ಪ್ರಯತ್ನ ಮಾಡ್ತಿದ್ದಾರೆ. ಇನ್ನೊಂದು ಕಡೆ PC Gaddigoudar ಸತತ 4 ಬಾರಿ ಸಂಸದರಾಗಿರುವವರು ಈಗ 5ನೇ ಬಾರಿ ಅದೃಷ್ಟದ ಪರೀಕ್ಷೆಗೆ ಇಳಿದಿದ್ದಾರೆ. ಈ ಇಬ್ಬರ ನಡುವೆ ಗೆಲ್ಲೋದು ಯಾರು? ಸಂಯುಕ್ತ ಪಾಟೀಲ್ ಗೆಲ್ತಾರಾ ಅಥವಾ PC ಗದ್ದಿಗೌಡರು ಗೆಲ್ತಾರಾ? ನಾನು ಅಂಕಿಅಂಶಗಳ ಸಹಿತ ಎಷ್ಟು ನಂಬರ್ ಆಫ್ ವೋಟ್ಸ್ ನಿಮಗೆ ಹೇಳ್ಬಿಟ್ಟು ಹೇಳ್ತೀನಿ. ಯಾವ್ಯಾವ ವಿಧಾನಸಭೆಯಲ್ಲಿ ಯಾರಿಗೆ ಎಷ್ಟು ಮತ ಬರುತ್ತೆ, BJP JDS ಮೈತ್ರಿಕೂಟಕ್ಕೆ ಎಷ್ಟು ಓಟ್ ಬರುತ್ತೆ, ಕಾಂಗ್ರೆಸ್ ಎಷ್ಟು ಓಟ್ ತಗೊಳುತ್ತೆ, ಆ ಲೆಕ್ಕಾಚಾರವನ್ನು ನಿಮ್ಮ ಮುಂದೆ ಇಟ್ಟು ಹೇಳ್ತೀನಿ ನೋಡಿ. ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿದೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ. 8 ವಿಧಾನಸಭಾ ಕ್ಷೇತ್ರಗಳಿದೆ. 1 ಜಮಖಂಡಿ, 2 ತೇರದಾಳ, 3 ಮುಧೋಳ, 4 ಬೀಳಗಿ, 5 ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ, 6 ಬದಾಮಿ, 7 ನರಗುಂದ ಹಾಗೂ 8 ಹುನಗುಂದ. ಈ ಹುನಗುಂದ ಇದೆಯಲ್ಲ, ಇದೊಂದು ಮಾತ್ರ ಗದಗ ಜಿಲ್ಲೆಯ ವ್ಯಾಪ್ತಿಯಲ್ಲಿ ಬರುತ್ತೆ, ಆದರೆ ಲೋಕಸಭಾ ಕ್ಷೇತ್ರ ಬಾಗಲಕೋಟೆಗೆ ಸೇರ್ಕೊಳ್ಳುತ್ತೆ. ಇನ್ನುಳಿದದ್ದು 7 ಕೂಡ ಬಾಗಲಕೋಟೆ ಜಿಲ್ಲೆಯಲ್ಲೇ ಇರುವಂತಹ ವಿಧಾನಸಭಾ ಕ್ಷೇತ್ರಗಳು. ಹೀಗೆ ಒಟ್ಟು 8 ವಿಧಾನಸಭಾ ಕ್ಷೇತ್ರಗಳಿದೆ. ನಾವು ಹುನಗುಂದ ಹೇಳಿದ್ನಲ್ಲ ಗದಗ ಜಿಲ್ಲೆಯಲ್ಲಿ ಬರುತ್ತೆ ಅಂತ, ಅಲ್ಲಿ MLA ಆಗಿರೋದು ಯಾರು ಅಂದರೆ ವಿಜಯಾನಂದ ಕಾಶಪ್ಪನವರ್, ವೀಣಾ ಕಾಶಪ್ಪನವರವರ ಪತಿ. ಹೀಗಾಗಿ ಭಾಳ ಇಂಟ್ರೆಸ್ಟಿಂಗ್ ಇದೆ, ಅಲ್ಲಿ ಏನಾಗುತ್ತೆ ಅನ್ನೋ ಅಂಕಿಅಂಶ ಸಹಿತ ನಾನು ನಿಮ್ಗೆ ಹೇಳ್ತೀನಿ. ನಾನೀಗ ಒಂದು ಕಡೆಯಿಂದ ಎಲ್ಲೆಲ್ಲಿ ಎಷ್ಟೆಷ್ಟು ಓಟ್ ಬರುತ್ತೆ, ಜಮಖಂಡಿಯಲ್ಲಿ BJP JDS ಮೈತ್ರಿಕೂಟಕ್ಕೆ ಎಷ್ಟು, ಕಾಂಗ್ರೆಸ್ಸಿಗೆ ಎಷ್ಟು, ಈ ರೀತಿ ಒಂದೊಂದು ಕ್ಷೇತ್ರವಾರು ಅಂಕಿಅಂಶವನ್ನು ಹೇಳ್ತಾ ಹೋಗ್ತೀನಿ. ಅಂತಿಮವಾಗಿ ನಾನು ನಿಮಗೆ ಯಾವ ಕ್ಷೇತ್ರ ನಿರ್ಣಾಯಕ ಆಗುತ್ತೆ, ಯಾರನ್ನ ಯಾವ ಕ್ಷೇತ್ರ ಗೆಲುವಿನ ದಡಕ್ಕೆ ಮುಟ್ಟಿಸುತ್ತೆ ಅದನ್ನು ಕೂಡ ಹೇಳ್ತೀನಿ. ಎಸ್, ನಿಮಗೆ ಗೊತ್ತು ಈಗಾಗಲೇ ಹಾಲಿ ಸಂಸದರು ಪರ್ವತಗೌಡ ಚಂದನಗೌಡ ಗದ್ದಿಗೌಡರ್ ಅಂದರೆ PC Gaddigoudar ಹಾಲಿ ಸಂಸದರು, ಅವರು BJಪಿಯಿಂದ ಕಣದಲ್ಲಿದ್ದಾರೆ. ಕಾಂಗ್ರೆಸ್ನಿಂದ ಶಿವಾನಂದ ಪಾಟೀಲ್ ಅವರ ಪುತ್ರಿ, ಸಚಿವ ಶಿವಾನಂದ ಪಾಟೀಲ್ ಅವರ ಪುತ್ರಿ ಸಂಯುಕ್ತ ಪಾಟೀಲ್ ಕಾಂಗ್ರೆಸ್ನಿಂದ ಕಣದಲ್ಲಿದ್ದಾರೆ. ಹಾಗಾದರೆ ಜಮಖಂಡಿಯಲ್ಲಿ ಏನಾಗುತ್ತೆ? 8 ವಿಧಾನಸಭಾ ಕ್ಷೇತ್ರಗಳ ಪೈಕಿ ಮೊದಲು ನಾವೊಂದು ಕಡೆಯಿಂದ ಬರ್ತಾ ಇದ್ದೀನಿ, ಜಮಖಂಡಿ ವಿಧಾನಸಭಾ ಕ್ಷೇತ್ರ. ಇಲ್ಲಿ BJP JDS ಮೈತ್ರಿಕೂಟಕ್ಕೆ 82,432 ಮತಗಳು ಬರ್ತಾ ಇದೆ. ಹಾಗೆ ಕಾಂಗ್ರೆಸ್ ಸುಮಾರು 77,221 ಮತಗಳನ್ನ ಪಡಿತಾ ಇದೆ. ಅಲ್ಲಿಗೆ BJP JDS ಮೈತ್ರಿಕೂಟಕ್ಕೆ 5,211 ಮತಗಳ ಮುನ್ನಡೆ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಿಗ್ತಾ ಇದೆ. PC ಗದ್ದಿಗೌಡರವರು ಇಲ್ಲಿ ಸುಮಾರು 5,211 ಮತಗಳ ಮುನ್ನಡೆಯನ್ನು ಪಡಿತಾ ಇದ್ದಾರೆ. ಹಾಗಾದರೆ ತೇರದಾಳದಲ್ಲಿ ಏನಾಗುತ್ತೆ? ತೇರದಾಳದಲ್ಲಿ BJP JDS ಮೈತ್ರಿಕೂಟ 78,107 ಮತಗಳನ್ನ ಪಡಿತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ 66,520 ಮತಗಳನ್ನ ಪಡಿತಾ ಇದೆ. ಅಲ್ಲಿಗೆ ತೇರದಾಳ ವಿಧಾನಸಭಾ ಕ್ಷೇತ್ರದಲ್ಲೂ ಕೂಡ BJP JDS ಮೈತ್ರಿಕೂಟಕ್ಕೆ 11,587 ಮತಗಳ ಮುನ್ನಡೆ ಸಿಗ್ತಾ ಇದೆ. ಹಾಗಾದ್ರೆ ಮುಧೋಳದಲ್ಲಿ ಏನಾಗುತ್ತೆ? ಮುಧೋಳದಲ್ಲಿ ಹಾಲಿ ಕಾಂಗ್ರೆಸ್ ಶಾಸಕರಿದ್ದಾರೆ RB Timmapur. ಹಾಗಾದ್ರೆ ಅಲ್ಲೇನಾಗುತ್ತೆ ನೋಡಿ, ಮುಧೋಳದಲ್ಲಿ ಕಾಂಗ್ರೆಸ್ 77,298 ಮತಗಳನ್ನ ಪಡೀತಾ ಇದೆ. ಬಿಜೆಪಿ ಹಾಗೂ JDS ಮೈತ್ರಿಕೂಟಕ್ಕೆ 60,641 ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಮುಧೋಳದಲ್ಲಿ ಕಾಂಗ್ರೆಸ್ ಲೀಡ್ ಪಡಿತಾ ಇದೆ. 16,657 ಮತಗಳ ಲೀಡನ್ನ ಮುಧೋಳದಲ್ಲಿ ಕಾಂಗ್ರೆಸ್ ಪಡಿತಾ ಇದೆ. ನೋಡಿ, ಮೊದಲ ಎರಡು ಕ್ಷೇತ್ರದಲ್ಲಿ ಜಮಖಂಡಿಯಲ್ಲಿ ಬಿಜೆಪಿ JDS ಮೈತ್ರಿಕೂಟಕ್ಕೆ ಮುನ್ನಡೆ ಬಂತು, ತೇರ್ದಾಳದಲ್ಲೂ ಕೂಡ ಗದ್ದಿಗೌಡರು ಲೀಡಿದ್ರು. ಆದರೆ ಮುಧೋಳಕ್ಕೆ ಬಂದಾಗ ಸಂಯುಕ್ತ ಪಾಟೀಲ್ ಲೀಡ್ ಕಾಣಿಸ್ತಾ ಇದ್ದಾರೆ. ನೋಡಿ, ಈ ಮೂರೂ ಕ್ಷೇತ್ರದಲ್ಲೂ ಕೂಡ ಎಲ್ಲೂ JDSಗೆ ಶಕ್ತಿ ಇಲ್ಲ. JDS 1,000 vote ತೆಗೆದುಕೊಳ್ಳುವಂಥ ಕ್ಷೇತ್ರವೂ ಅಲ್ಲ ಇದು ಯಾವುದು ಕೂಡ. ಅಲ್ಲಿ ಬಿಜೆಪಿಯದ್ದೇ ಶಕ್ತಿ, ಗದ್ದಿಗೌಡರವ್ರದ್ದೇ ಶಕ್ತಿ. ಆ ದೃಷ್ಟಿಯಿಂದ ಮೂರು ಕ್ಷೇತ್ರಗಳ ಪೈಕಿ ಎರಡರಲ್ಲಿ ಬಿಜೆಪಿ ಲೀಡ್ ಇದೆ, ಒಂದರಲ್ಲಿ ಕಾಂಗ್ರೆಸ್ ಲೀಡ್ ಬಂದಿದೆ. ಹಾಗಾದರೆ ಬೀಳಗಿಯಲ್ಲಿ ಏನಾಗುತ್ತೆ? ಬೀಳಗಿ ಬಹಳ ಇಂಟ್ರೆಸ್ಟಿಂಗ್ ಫೈಟ್ ನಡೆಯುವಂಥ ಕ್ಷೇತ್ರ. ಯಾಕಂದರೆ ಸಮಬಲದ ಹೋರಾಟ ಯಾವಾಗಲೂ ಕೂಡ ನಡೀತಾ ಬಂದಿದೆ ಬೀಳಗಿ ವಿಧಾನಸಭಾ ಕ್ಷೇತ್ರದಲ್ಲಿ. ಇಲ್ಲಿ ಕಾಂಗ್ರೆಸ್ 95,652 ಮತಗಳನ್ನ ಪಡೀತಾ ಇದೆ. ಬಿಜೆಪಿ JDS ಮೈತ್ರಿಕೂಟಕ್ಕೆ 85,299 ಮತಗಳು ಸಿಗ್ತಾ ಇದೆ. ಅಲ್ಲಿಗೆ ಇಲ್ಲೂ ಕೂಡ ಕಾಂಗ್ರೆಸ್ ಲೀಡಲ್ಲಿದೆ. 10,353 ಮತಗಳಿಂದ ಕಾಂಗ್ರೆಸ್ ಬೀಳಗಿಯಲ್ಲಿ ಮುನ್ನಡೆಯಲ್ಲಿದೆ. ಹಾಗಾದ್ರೆ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರದಲ್ಲಿ ಏನಾಗುತ್ತೆ? Yes, Bagalkot centre of attraction. ಇಡೀ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ ಬಾಗಲಕೋಟೆ ವಿಧಾನಸಭಾ ಕ್ಷೇತ್ರ ಸೆಂಟರ್ ಆಫ್ ಅಟ್ರಾಕ್ಷನ್. ಯಾಕಂದ್ರೆ ಅಲ್ಲೂ ಕೂಡ ಸಮಬಲದ ಪೈಪೋಟಿ ಯಾವಾಗಲೂ ನಡೀತಾ ಬಂದಿದೆ. ಇಲ್ಲಿ ಕಾಂಗ್ರೆಸ್ 79,336 ಮತಗಳನ್ನ ಪಡಿತಾ ಇದೆ. ಬಿಜೆಪಿ JDS ಮೈತ್ರಿಕೂಟಕ್ಕೆ 76,928 ಮತಗಳು ಸಿಗ್ತಾ ಇದೆ. ನಾ ಹೇಳಿದೆ ಸಮಬಲದ ಪೈಪೋಟಿ ಅಂತ ಹೇಳಿದೆ ನಿಮಗೆ. ಇಲ್ಲಿ ಕೇವಲ 2,408 ಮತಗಳಿಂದ ಕಾಂಗ್ರೆಸ್ ಮುನ್ನಡೆಯಲ್ಲಿದೆ. ಕಾಂಗ್ರೆಸ್ 2,408 ಮತಗಳ ಲೀಡಲ್ಲಿದೆ. ನೋಡಿ, ಮೂರು ಕ್ಷೇತ್ರಗಳಲ್ಲಿ ಈಗ ಕಾಂಗ್ರೆಸ್ ಲೀಡ್ ಆಯಿತು. ಮುಧೋಳ, ಬೀಳಗಿ, ಬಾಗಲಕೋಟೆ, ಜಮಖಂಡಿ ಹಾಗೂ ತೇರದಾಳದಲ್ಲಿ ಬಿಜೆಪಿ ಲೀಡಲ್ಲಿದೆ. ಹಾಗಾದರೆ ಬದಾಮಿಯಲ್ಲಿ ಏನಾಗುತ್ತೆ? ಬದಾಮಿ ವಿಧಾನಸಭಾ ಕ್ಷೇತ್ರ ಈ ಹಿಂದೆ ಸಿದ್ದರಾಮಯ್ಯನವರು ಇಲ್ಲಿ ಪ್ರತಿನಿಧಿಸಿದ್ರು, ಇಲ್ಲಿಂದ ಶಾಸಕರಾಗಿದ್ದರು. ಎಸ್, ಬದಾಮಿಯಲ್ಲಿ ಕಾಂಗ್ರೆಸ್ 65,845 ಮತಗಳನ್ನ ಪಡಿತಾ ಇದೆ. ಬಿಜೆಪಿ JDS ಮೈತ್ರಿಕೂಟಕ್ಕೆ 97,692 ಮತಗಳು ಬರ್ತಾ ಇದೆ. ನೋಡಿ, ತುಂಬಾ ಇಂಟ್ರೆಸ್ಟಿಂಗ್. ನಾ ಹೇಳಿದ ಇಷ್ಟೂ ವಿಧಾನಸಭಾ ಕ್ಷೇತ್ರಗಳ ಪೈಕಿ JDS ಪ್ರಾಬಲ್ಯ ಇರುವಂಥ ಏಕೈಕ ಕ್ಷೇತ್ರ ಬದಾಮಿ. ಇಲ್ಲಿ JDSಗೆ ತನ್ನದೇ ಆದ ಬಲ ಇದೆ, ಅಲ್ಲಿ ಒಳ್ಳೆ ನಾಯಕರಿದ್ದಾರೆ. ಹೀಗಾಗಿ ಬಿಜೆಪಿಗೂ ಶಕ್ತಿ ಇದೆ, JDSಗೂ ಶಕ್ತಿ ಇದೆ. ಸುಮಾರು 97,692 ಮತಗಳು ಬದಾಮಿಯಲ್ಲಿ BJP JDS ಮೈತ್ರಿಕೂಟಕ್ಕೆ ಬರ್ತಾ ಇದೆ. ಹೀಗಾಗಿ ಬದಾಮಿಯಲ್ಲಿ BJP JDS ಮೈತ್ರಿಕೂಟಕ್ಕೆ 31,847 ಮತಗಳ ಮುನ್ನಡೆ ಸಿಗ್ತಾ ಇದೆ. PC ಗದ್ದಿಗೌಡರವರಿಗೆ ಇಲ್ಲಿ ಬಹಳ ದೊಡ್ಡ ಲೀಡ್ ಸಿಗ್ತಾ ಇದೆ, 31,847 ಮತಗಳ ಲೀಡ್. ಹಾಗಾದ್ರೆ ನರಗುಂದದಲ್ಲಿ ಏನಾಗುತ್ತೆ? ಇನ್ನುಳಿದದ್ದು ಎರಡೇ ಕ್ಷೇತ್ರ, ನರಗುಂದ ಹಾಗೂ ಹುನಗುಂದ, ಎರಡು ಕೂಡ ಇಂಪಾರ್ಟೆಂಟ್. ನಾನು ಮೊದಲು ನರಗುಂದ ವಿಧಾನಸಭಾ ಕ್ಷೇತ್ರದ ಅಂಕಿಅಂಶವನ್ನು ಕೊಡ್ತೇನೆ. ಇಲ್ಲಿ BJP JDS ಮೈತ್ರಿಕೂಟಕ್ಕೆ 73,488 ಮತಗಳು ಸಿಗ್ತಾ ಇದೆ. ಇನ್ನೊಂದು ಕಡೆ ಕಾಂಗ್ರೆಸ್ಗೆ 71,044 ಮತಗಳು. ಅಲ್ಲಿಗೆ ಇಲ್ಲೂ ಸಹ ಮೈತ್ರಿ BJP JDS ಮೈತ್ರಿ ಒಂದು ಸಣ್ಣ ಅಂತರದ ಮುನ್ನಡೆಯನ್ನು ಪಡಿತಾ ಇದೆ. 2,444 ಮತಗಳ ಲೀಡನ್ನು ನರಗುಂದದಲ್ಲಿ BJP JDS ಮೈತ್ರಿಕೂಟ ಪಡಿತಾ ಇದೆ. ಎಸ್, ಅಂತಿಮವಾಗಿ ತಾರ್ಕಿಕ ಘಟ್ಟಕ್ಕೆ ಬಂದಿದ್ದೇವೆ. ಹುನಗುಂದ ವಿಧಾನಸಭಾ ಕ್ಷೇತ್ರ ಬಹಳ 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 ಇಂಪಾರ್ಟೆಂಟ್. ಯಾಕಂದ್ರೆ ವೀಣಾ ಕಾಶಪ್ಪನವರವರ ಪತಿ ವಿಜಯಾನಂದ ಕಾಶಪ್ಪನವರ್ ಇಲ್ಲಿ ಶಾಸಕರಾಗಿದ್ದಾರೆ. ಹಾಗಾದ್ರೆ ಇಲ್ಲಿ ಕಾಂಗ್ರೆಸ್ಗೆ ಎಷ್ಟು ಲೀಡ್ ಬರುತ್ತೆ ನೋಡಿ. ಇಲ್ಲಿ ಕಾಂಗ್ರೆಸ್ಗೆ ಬರುವಂತ ಲೀಡನ್ನ ಲೆಕ್ಕಕ್ಕಿಟ್ಕೊಳ್ಳಿ. ಆದರೆ ವಿಜಯಾನಂದ ಕಾಶಪ್ಪನವರ್ ಈ ಬಾರಿ ಏನು ಮಾಡ್ತಾರೆ? ಈ ಬಾರಿ ಒಳ ಏಟು ಕೊಟ್ಟರೆ ಈ ಲೆಕ್ಕಾಚಾರ ತಲೆ ಕೆಳಗಾಗುತ್ತೆ. ಈಗ ನಾನು ಹೇಳ್ತಾ ಇರುವಂಥದ್ದು ಕಳೆದ ವಿಧಾನಸಭೆಯ ಲೆಕ್ಕಾಚಾರವನ್ನು ಹಾಕೊಂಡ್ರೆ ಇಷ್ಟು ಬರುತ್ತೆ ಅಂತ ಹೇಳಿ. ಆದರೆ ಈ ಬಾರಿ ಒಳ ಏಟು ಬೀಳ್ಬೋದು. ಎಸ್, ಕಾಂಗ್ರೆಸ್ಗೆ 78,434 ಮತಗಳು ಹುನಗುಂದದಲ್ಲಿ ಬರ್ತಾ ಇದ್ರೆ BJP JDS ಹಾಗೂ KRPP Janardhan Reddy ಅವರ ಪಕ್ಷ. ಇಲ್ಲಿ ಜನಾರ್ದನ್ ರೆಡ್ಡಿ ಅವರಿಗೆ ತಮ್ಮದೇ ಆದ ಬೇಸ್ ಇದೆ, because ಅಲ್ಲಿ ಒಳ್ಳೆಯ ನಾಯಕರಿದ್ದಾರೆ. ಹೀಗಾಗಿ ಮೂರು ಸೇರಿದ್ರೆ KRPP, BJP, JDS ಮೂರು ಒಗ್ಗೂಡಿದ್ರೆ 82,976 ಮತಗಳು ಇಲ್ಲಿ BJP ಮೈತ್ರಿಕೂಟಕ್ಕೆ ಬರ್ತಾ ಇದೆ. ಅಲ್ಲಿಗೆ BJP ಮೈತ್ರಿಕೂಟಕ್ಕೆ 82,976 ಮೈನಸ್ ಕಾಂಗ್ರೆಸ್ ಪಡೆಯುವಂತ 78,434. ಅಲ್ಲಿಗೆ ಮೇಲ್ನೋಟಕ್ಕೆ ಇಲ್ಲಿ ಮೈತ್ರಿಗೆ BJP ಮೈತ್ರಿಗೆ 4,542 ಮತಗಳ ಲೀಡ್ ಸಿಗ್ತಾ ಇದೆ. ಒಂದು ವೇಳೆ ವಿಜಯಾನಂದ ಕಾಶಪ್ಪನವರೇನಾದರೂ ಒಳ ಏಟು ಕೊಟ್ಟಿದ್ದೇ ಆದರೆ ಕಾಂಗ್ರೆಸ್ ಇಲ್ಲಿ ಅಷ್ಟು ಮತಗಳನ್ನ ಪಡೀಲಿಕ್ಕೆ ಸಾಧ್ಯ ಇಲ್ಲ. ಆಗ ಮತ್ತೆ ಟ್ಯಾಲಿ ಚೇಂಜ್ ಆಗುತ್ತೆ. ಬಹುತೇಕ ಈ ಬಾರಿ ವಿಜಯಾನಂದ ಕಾಶಪ್ಪನವರು ಒಳ ಏಟು ಕೊಡುವ ಸಾಧ್ಯತೆ ಇದೆ. ಯಾಕಂದರೆ ವೀಣಾ ಕಾಶಪ್ಪನವರವರ ನಡೆ ಆ ರೀತಿ ಇದೆ. ಅವರು ಸ್ವಾಭಿಮಾನದ ಬಾವುಟ ಹಾರಿಸ್ತಾ ಇದ್ದಾರೆ, ಬಂಡಾಯದ ಬಾವುಟ ಹಾರಿಸ್ತಾ ಇದ್ದಾರೆ. ಹೀಗಾಗಿ ಖಂಡಿತವಾಗಿಯೂ ಹುನಗುಂದದಲ್ಲಿ ಒಂದಷ್ಟು ಬದಲಾವಣೆಗಳಾಗುತ್ತೆ. ಆದರೆ ತಕ್ಷಣಕ್ಕೆ ತೆಗೆದುಕೊಂಡರೂ ಕೂಡ ಇಲ್ಲಿ BJP ಮೈತ್ರಿಕೂಟವೇ ಲೀಡಲ್ಲಿದೆ. ಹಾಗಾದರೆ ಒಟ್ಟಾರೆ 8 ವಿಧಾನಸಭಾ ಕ್ಷೇತ್ರಗಳ ಲೆಕ್ಕವನ್ನು ನಿಮ್ಮ ಎದುರಿಡ್ತೇನೆ ಈಗ.
ನೋಡಿ, ಜಮಖಂಡಿ, ತೇರದಾಳ, ನರಗುಂದ, ಹುನಗುಂದ, ಬದಾಮಿ ಈ 5 ಕ್ಷೇತ್ರಗಳಲ್ಲಿ ಬಿಜೆಪಿ ಮೈತ್ರಿಕೂಟ ಲೀಡಲ್ಲಿದೆ. ಬಾಗಲಕೋಟೆ, ಬೀಳಗಿ, ಮುಧೋಳ ಇಲ್ಲಿ 3 ಕಡೆ ಕಾಂಗ್ರೆಸ್ ಲೀಡಲ್ಲಿದೆ. ಅಲ್ಲಿಗೆ ಈ 5 ಕ್ಷೇತ್ರಗಳದ್ದು ಬಿಜೆಪಿ ಮೈತ್ರಿಕೂಟ ಲೀಡ್ ಇರೋದು ಒಟ್ಟು ಹಾಕಿದ್ರೆ 55,631 ಮತಗಳು ಬರುತ್ತೆ ಲೀಡಲ್ಲಿ. ಹಾಗೆ ಕಾಂಗ್ರೆಸ್ 3 ಕ್ಷೇತ್ರಗಳಿಂದ 29,418 ಮತಗಳ ಲೀಡಲ್ಲಿದೆ. ಅಲ್ಲಿಗೆ ಬಿಜೆಪಿ ಮೈತ್ರಿಕೂಟದ 55,631 ಮೈನಸ್ ಕಾಂಗ್ರೆಸ್ ಪಡೆದಿರುವಂಥ ಮುನ್ನಡೆ 29,418. ಅಂತಿಮವಾಗಿ PC ಗದ್ದಿಗೌಡರವರು 26,213 ಮತಗಳ ಮುನ್ನಡೆಯಲ್ಲಿ ಗೆಲುವನ್ನು ಸಾಧಿಸ್ತಾರೆ ಅನ್ನುವಂಥ ಅಂಕಿಅಂಶವನ್ನ ಈ ಲೆಕ್ಕಾಚಾರ ನೀಡ್ತಾ ಇದೆ. ಎಸ್, ಕಳೆದ ವಿಧಾನಸಭಾ ಚುನಾವಣೆಯ ಲೆಕ್ಕಾಚಾರವನ್ನು ಹಾಕಿದಾಗ ಬಿಜೆಪಿ ಪಡೆದಿರುವ ಮತ, JDS ಪಡೆದಿರುವ ಮತ, ಜೊತೆಗೆ KRPP ಎಲ್ಲಿ ಹುನಗುಂದದಲ್ಲಿ ಮಾತ್ರ ಲೆಕ್ಕ ಹಾಕಿದಾಗ ಬಿಜೆಪಿ ಮೈತ್ರಿಕೂಟ 26,213 ಮತಗಳಿಂದ ಗೆಲುವನ್ನು ಸಾಧಿಸ್ತಾ ಇದೆ. ಆದರೆ ಲೋಕಸಭಾ ಚುನಾವಣೆಯಲ್ಲಿ ಸಂಪೂರ್ಣ ವಿಭಿನ್ನವಾಗಿಯೇ ವೋಟಿಂಗ್ ಆಗ್ಬೋದು. ಯಾಕಂದರೆ ಇಲ್ಲಿ ಫ್ಯಾಕ್ಟ್ರಿ ಚೇಂಜ್ ಆಗುತ್ತೆ, ಲೀಡರ್ಸ್ ಕೂಡ ಯಾರು ನಿಂತಿರ್ತಾರೆ, ಸ್ಪರ್ಧೆ ಮಾಡಿರ್ತಾರೆ, ಸಂಯುಕ್ತ ಪಾಟೀಲಿಗೆ ಹೊಸ ಮುಖ, ಇವೆಲ್ಲವೂ ಕೂಡ ಕೌಂಟ್ ಆಗುತ್ತೆ. ಮೋದಿಯವರ ಅಲೆ ಅದ್ಯಾವ ರೀತಿ ವರ್ಕ್ ಆಗುತ್ತೆ, ಗ್ಯಾರಂಟಿ ಯಾವ ರೀತಿ ವರ್ಕ್ ಆಗುತ್ತೆ, ಇದೆಲ್ಲವನ್ನು ಆಧರಿಸಿ ಫಲಿತಾಂಶ ಬರುತ್ತೆ. ನಿಮ್ಮ ಪ್ರಕಾರ ಯಾರು ಗೆಲ್ತಾರೆ ಬಾಗಲಕೋಟೆ ಲೋಕಸಭಾ ಕ್ಷೇತ್ರದಲ್ಲಿ? ಯಾರು ಗೆಲ್ತಾರೆ? ಎಸ್, ನಿಮ್ಮ ರಿಸಲ್ಟ್ನ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಆಯ್ಕೆಯನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.